ಹಾಯ್, ನಮಸ್ತೆ ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ, ಲೈಕ್ ಕೂಡ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ನಿಮ್ಮ ಸಬ್ಸ್ಕ್ರೈಬರ್ ನಮ್ಗೆ ಇಂಪಾರ್ಟೆಂಟೇ ಆಗಿರುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ ನೋಡಿ. ಇವತ್ತು ನೋಡಿ, ನಾನು ನೈಟು ಹಾಗಲಕಾಯಿ ಪಲ್ಯ ಮತ್ತು ಚಪಾತಿ ಮಾಡ್ತಾಯಿದ್ದೀನಿ ಅಡುಗೆಗೆ. ಅಂದರೆ ನೋಡಿ, ನೀರಲ್ಲಿ ನೆನೆ ಹಾಕಿದ್ದೀನಿ. ಅಂದರೆ ನೈಟ್ ಮಾಡೋದಾದರೆ ಬೆಳಿಗ್ಗೆನೇ ನೀರಲ್ಲಿ ನೆನೆ ಹಾಕಬೇಕು. ಅಂದರೆ ಅದಕ್ಕೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ನೆನೆ ಹಾಕಿಟ್ಟರೆ ಅದು ಕಹಿ ಬರಲ್ಲ, ಕಹಿ ಎಲ್ಲ. ಹಾಗೆ ನೋಡಿ, ಎಲ್ಲ ಮಾಡೋಣ ಅಂತ ಎಲ್ಲ ಕೊಯ್ಕೊಳ್ತಾ ಇದ್ದೀನಿ. ಈರುಳ್ಳಿ ಮತ್ತು ಹಸಿಮೆಣ್ಸಿಕಾಯಿ ಎಲ್ಲ ಅದಕ್ಕೆ ಏನೇನು ಬೇಕು ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕ್ಲೀನಾಗಿ ಆಮೇಲೆ ನೆನೆ ಹಾಕಿರೋ ಅಂಥ ಹಾಗಲಕಾಯಿನ ಕ್ಲೀನಾಗಿ 2-3 ಸತಿ ನೀರಲ್ಲಿ, ಚೆನ್ನಾಗಿ ನೀರಲ್ಲಿ ತೊಳ್ಕೋಬೇಕಾಗುತ್ತೆ. ಕ್ಲೀನಾಗಿ 2-3 ಸತಿ ತೊಳೆದ ಕಹಿ ಅಂಶ ಎಲ್ಲ ಹೋಗ್ಬೇಕಲ್ಲ, ಅದು ತೊಳ್ಕೊಬೇಕು. ಹಾಗೆ ಕೂಡ ಅದನ್ನು ಆಮೇಲೆ ಹಂಚಲ್ಲಿ ಸ್ವಲ್ಪ ಸುಟ್ಕೋಬೇಕು ಕ್ಲೀನಾಗಿ ಅದನ್ನು. ಕಹಿ ಬರಲ್ಲ ಅದು. ನೋಡಿ, ಈ ಥರ ಮಾಡ್ಕೋಬೇಕು, ಹಂಚಲ್ಲಿ ಸುಟ್ಕೋಬೇಕಾಗುತ್ತೆ ಅದನ್ನು ಕ್ಲೀನಾಗಿ. ಅದು ಜಾಸ್ತಿ ಕಹಿ ಇದ್ದರೆ ತಿನ್ನೋಕ್ಕೂ ಆಗಲ್ಲ, ಬಾಯಿಯೆಲ್ಲ ಕಹಿ ಕಹಿ ಆಗಿರುತ್ತೆ. ಅದಕ್ಕೆ ಅದನ್ನು ಸ್ವಲ್ಪ ಕಹಿ ಹೋಗಬೇಕಲ್ಲ, ಅದಕ್ಕೋಸ್ಕರ ಈ ಥರ ಮಾಡಿದ್ರೆ ಕಹಿ ಬರಲ್ಲ, ಚೆನ್ನಾಗಿರುತ್ತೆ. ಚಪಾತಿ ಪೂರಿ ಜೊತೆಗೆ ತಿನ್ನೋಕೆ ಚೆನ್ನಾಗಿರುತ್ತೆ. ಕಹಿ ಅಂತಲೇ ಅನಿಸಲ್ಲ ಅದು, ಹಾಗಲಕಾಯಿ ಪಲ್ಯ ಅಂತಲೂ ಕೂಡ ಅನಿಸಲ್ಲ. ಇವಾಗ ನೋಡಿರಿ, ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು ಐಟಮ್, ಕರಿಬೇವು ಮತ್ತು ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ ಎಲ್ಲ ಕೂಡ ಹಾಕಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಒಗ್ಗರಣೆಗೆ ಏನೇನು ಹಾಕ್ತಾರೆ, ಸಾಸಿವೆ ಎಲ್ಲ, ಅದನ್ನು ಕೂಡ ನಾನು ಕೂಡ ಹಾಕ್ತಾಯಿದ್ದೀನಿ. ಹಸಿರು ಮೆಣಸಿನ್ಕಾಯಿ ನಾನೊಂದು 3 ಹಾಕಿದ್ದೀನಿ. ಅಂದರೆ ಜಾಸ್ತಿ ನಮ್ಮ ಮನೇಲಿ ಖಾರ ತಿನ್ನಲ್ಲ, ಮನೆಯವ್ರು ಬೈತಾರೆ. ಅದಕ್ಕೆ ನಾವು ಮೀಡಿ 3 ಹಾಕಿದ್ದೀನಿ ಹಸಿರು ಮೆಣಸಿನ್ಕಾಯಿ. ಹಾಗೆ ಈರುಳ್ಳಿ ಕೂಡ ಬಾಡಿಸ್ಕೊಳ್ತಾ ಇದ್ದೀನಿ. ಅಂದರೆ ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಕ್ಲೀನಾಗಿ ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡಬೇಕು. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಕೂಡ ಟೊಮೊಟೊ ಕೂಡ ಹಾಕ್ತಾಯಿದ್ದೀನಿ. ಅದೆಲ್ಲ ಕ್ಲೀನಾಗಿ ಹಸಿ ವಾಸನೆ ಹೋಗೋವರೆಗೂ ಎಣ್ಣೆಯಲ್ಲಿ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಅದನ್ನೆಲ್ಲ ಹಾಕಿ ಮಾಡಿದರೆ. ಇದನ್ನು ಇವಾಗ ನೋಡಿ, ಧನಿಯಾ ಪೌಡ್ರು ಕೂಡ ಹಾಕ್ತಿದ್ದೀನಿ. ಇದು ನಮ್ಮ ಮನೇಲೇ ಮಾಡಿರುವಂಥ ಧನಿಯಾ ಪೌಡ್ರು, ಹೊರಗಡೆಯಿಂದ ತರಲ್ಲ. ಎಲ್ಲ ಐಟಮ್ ತೊಗೊಂಬಂದು ನಾವು ಧನಿಯಾ ತೊಗೊಂಬಂದು ಇಲ್ಲೇ ಮಿಲ್ಲಿಗೆ ಹಾಕ್ಸ್ಕೊಳ್ತೀವಿ. ಹಾಗೆ ಸ್ವಲ್ಪ ಚಿಲ್ಲಿ ಪೌಡ್ರು ಕೂಡ ಹಾಕ್ತಾಯಿದ್ದೀನಿ. ಅಂದರೆ ನಾನೊಂದು ಸ್ಪೂನ್ ಹಾಕಿದ್ದೀನಿ, ಜಾಸ್ತಿ ಖಾರ ಆಗಲ್ಲಲ್ಲ. ಖಾರ ತಿನ್ನೋರು ಜಾಸ್ತಿ ಖಾರ ಹಾಕ್ಕೋಬೋದು. ಹಾಗೆ ಸ್ವಲ್ಪ ಗರಂ ಮಸಾಲೆನೂ ಕೂಡ ಹಾಕಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದೆಲ್ಲ ಮಿಕ್ಸ್ ಮಾಡಿ ಎಲ್ಲ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಸಿ ವಾಸನೆ ಹೋಗಬೇಕು ಅದು ಚೆನ್ನಾಗಿ, ಅದು ಹೋಗೋ ತನಕ ನಾನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನೋಡು, ಸ್ವಲ್ಪ ಹುಣಸೆಹಣ್ಣು ಕೂಡ ನೆನೆ ಹಾಕಿದ್ದೆ ನೀರಲ್ಲಿ, ಅದನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ನಿಂಬೆಹಣ್ಣು ಇರೋರು ನಿಂಬೆಹಣ್ಣು ಹಾಕ್ಕೋಬೋದು, ಏನೂ ತೊಂದರೆ ಇಲ್ಲ. ನಮ್ಮ ಮನೇಲಿ ಇರಲಿಲ್ಲ, ನಾನು ಅದಕ್ಕೋಸ್ಕರ ಹುಣಸೆಹಣ್ಣು ನೆನೆ ಹಾಕಿದ್ದೆ. ಸ್ವಲ್ಪನೇ ಸ್ವಲ್ಪ ಹುಣಸೆಹಣ್ಣು ಹಾಕ್ತಿದ್ದೀನಿ, ಅಂದರೆ ಹುಳಿನೂ ಇರಬೇಕಲ್ಲ. ಆಮೇಲೆ ನೋಡಿ, ಎಲ್ಲನೂ ಕ್ಲೀನಾಗಿ ಫ್ರೈ ಆದಮೇಲೆ ಈ ಥರ ಆಗುತ್ತೆ, ನೀರು ಬಿಟ್ಕೊಳ್ಳುತ್ತೆ ಅದು ಕ್ಲೀನಾಗಿ ಎಲ್ಲ ಗೊಜ್ಜು ಆ ಥರ ಆಗುತ್ತೆ.
ಕ್ಲೀನಾಗಿ ಆ ಥರ ಆಗಿದ ಮೇಲೆ ನಾವು ಸುಟ್ಕೊಂಡಿರ್ತೀವಲ್ಲ ಹಾಗಲಕಾಯಿ, ಅದನ್ನು ಮಿಕ್ಸ್ ಮಾಡಬೇಕು. ಅದರಲ್ಲೇ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಹಾಗಲಕಾಯಿ ಸುಟ್ಟಾಗಲೇ ಬೆಂದಿರುತ್ತೆ, ಅದೇನು ಸಮಸ್ಯೆ ಇರೋಲ್ಲ, ಜಾಸ್ತಿ ಬೇಯಿಸ್ಬೇಕಂತನೂ ಕೂಡ ಇರೋಲ್ಲ. ಅದು ಸುಟ್ಟಿರ್ತೀವಲ್ಲ ಅದರಲ್ಲೇ ಬೆಂದಿರುತ್ತೆ ಅದು. ಮತ್ತು ಬೆಳಗ್ಗೆಯಿಂದ ನಾವು ನೆನೆ ಹಾಕಿರ್ತೀವಲ್ಲ ನೀರಲ್ಲಿ, ಜಾಸ್ತಿ ಬೇಯೋಂಥದ್ದು ಅವಕಾಶ ಏನಿರಲ್ಲ. ಹಿಂಗೆ ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದು ಬೆಂದೋಗ್ಬಿಡುತ್ತೆ, ಜಾಸ್ತಿ ಟೈಮ್ ಏನು ತೊಗೊಳ್ಳಲ್ಲ. ಹಾಗೆ ನೋಡಿ, ನಾನೆಲ್ಲ ಮಸಾಲೆಗೆಲ್ಲ ಹಾಗಲಕಾಯಿ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾಯಿದ್ದೀನಿ. ಅದು ಚೆನ್ನಾಗಿರುತ್ತೆ ಚಪಾತಿ ಜೊತೆಗೆ, ಪೂರಿ, ರೊಟ್ಟಿ ಎಲ್ಲ ಜೊತೆಗೆ ಚೆನ್ನಾಗಿರುತ್ತೆ. ಇದು ಹಾಗಲಕಾಯಿ ಪಲ್ಯ ಅಂತಲೇ ಅನ್ಸಲ್ಲ ಈ ಥರ ಮಾಡಿಕೊಂಡ್ರೆ. ಹಾಗೆ ನೋಡಿ, ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ತಾಯಿದ್ದೀನಿ. ಉಪ್ಪು ಕೂಡ ನೋಡಿ ಹಾಕಬೇಕು, ಯಾಕಂದರೆ ನಾವು ಫಸ್ಟೇ ಬೆಳಗ್ಗೆ ನೀರಲ್ಲಿ ನೆನೆ ಹಾಕಬೇಕಾದ್ರೆ ಉಪ್ಪು ಹಾಕಿರ್ತೀವಲ್ಲ, ಅದು ಉಪ್ಪು ಅದರಲ್ಲೆಲ್ಲ ಡ್ರೈ ಆಗಿರುತ್ತೆ. ನಾವು ಅದಕ್ಕೆ ಇವಾಗ ಹಾಕಬೇಕಾದ್ರೂ ಸ್ವಲ್ಪ ನೋಡಿ ಹಾಕಬೇಕು. ಅಂದರೆ ನಾವು ಗೊಜ್ಜು ಮಾಡಿರ್ತೀವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಹಾಕಲೇಬೇಕಾಗುತ್ತೆ, ಚೆನ್ನಾಗಿರುತ್ತೆ. ಉಪ್ಪು ಹಾಕಲಿಲ್ಲ ಅಂದರೆ ಅದೇ ಅಡುಗೆ ಕೂಡ ಚೆನ್ನಾಗಾಗಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಅಂತ ಇದೆಯಲ್ಲ, ಹಾಕಲೇಬೇಕಾಗುತ್ತೆ. ಹಾಗೆ ಸ್ವಲ್ಪ ಕಾಯಿ ತುರಿನೂ ಕೂಡ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪು ಕೂಡ ಹಾಕಬೇಕು, ಅದಕ್ಕೆ ಚೆನ್ನಾಗಿರುತ್ತೆ. ಏನೇ ಅಡುಗೆ ಆದರೂ ಕೊತ್ತಂಬರಿ ಸೊಪ್ಪು ಇರಲೇಬೇಕಲ್ಲ, ಚೆನ್ನಾಗಿ ಇರುತ್ತೆ. ಅದನ್ನೆಲ್ಲ ಹಾಕಿ ಕೂಡ ಮಿಕ್ಸ್ ಮಾಡ್ಕೋಬೇಕು ಕ್ಲೀನಾಗಿ. ಅಂದರೆ ಚಿಕ್ಕದಾಗಿ ಉರಿ ಇಟ್ಕೋಬೇಕಾಗುತ್ತೆ. ಜಾಸ್ತಿ ಉರಿ ಇಟ್ಕೊಂಡ್ರೆ ಸೀದೋಗ್ಬಿಡುತ್ತೆ, ಬುಡ ಹಿಡ್ದ್ಬಿಡುತ್ತೆ, ಅವಾಗ ಚೆನ್ನಾಗಿರಲ್ಲ. ಸ್ವಲ್ಪ ಮೀಡಿಯಮ್ ಫ್ಲೇವಲ್ಲೇ ಇಟ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಅದನ್ನು. ಅಂದರೆ ಮಸಾಲೆ ಎಲ್ಲದು ನಾವು ಹಾಕಿರ್ತೀವಿ, ಅದೆಲ್ಲ ಪೂರ ಹಾಗಲಕಾಯಿಗೆಲ್ಲ ಮಿಕ್ಸ್ ಆಗಬೇಕು. ಹಾಗೆ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಮುಚ್ಚಿಬಿಟ್ಟು ಬೇಯಿಸ್ಬಿಟ್ರೆ ಅದು ಕ್ಲೀನಾಗಿ ಡ್ರೈ ಆಗಿ ಕ್ಲೀನಾಗಿ ಚೆನ್ನಾಗಿರುತ್ತೆ. ಹಾಗೆ ಕೂಡ ಚಪಾತಿನೂ ಕೂಡ ಈ ಕಡೆ ಮಾಡ್ಕೊಂಡಿದ್ದೀನಿ ನಾನು, ಅದನ್ನು ಬೇಯಿಸ್ತಾ ಇದ್ದೀನಿ ಇವಾಗ. ಅಂದರೆ ನಾನು ಚಪಾತಿ ಬೇಯಿಸ್ಬೇಕಾದ್ರೆ ಎಣ್ಣೆ ಎಣ್ಣೆ ಎಲ್ಲ ಹಚ್ಚಲ್ಲ. ನಮಗೆ ಎಣ್ಣೆ ಅಂದರೆ ಎಣ್ಣೆ ಜಾಸ್ತಿ ನಾವು ತಿನ್ನಲ್ಲ. ನಾನು ಹಿಟ್ಟು ಕಲಿಸ್ಬೇಕಾದ್ರೇ ಸ್ವಲ್ಪ ಎಣ್ಣೆನೂ ಮತ್ತು ಉಪ್ಪು ನೀರು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಒಂದು ಕಾಲು ಗಂಟೆ ಬಿಟ್ಟಿರ್ತೀನಿ. ಆಮೇಲೆ ಹಂಚಲ್ಲಿ ಬೇಯಿಸ್ಕೋಬೇಕಾದ್ರೆ ನಾನು ಒಂದೇ ಒಂದು ಡ್ರಾಪ್ ಎಣ್ಣೆ ಕೂಡ ಹಾಕಲ್ಲ. ನಮ್ಮ ಮನೆಯವ್ರು ತಿನ್ನಲ್ಲ ಎಣ್ಣೆ ಹಾಕಿದರೆ. ಹಾಗೆ ಕೂಡ ಡ್ರೈಯಲ್ಲೇ ಚಪಾತಿ ಬೇಯಿಸ್ಕೊಳ್ತೀನಿ, ಅದು ಚೆನ್ನಾಗಿರುತ್ತೆ. ನೀವು ಬೇಕಾದರೆ ಒಂದ್ಸತಿ ಟ್ರೈ ಕೂಡ ಮಾಡಿ. ನಾವು ಎಣ್ಣೆ ಜಾಸ್ತಿ ಅದು ನಮಗೆ ಆಯಿಲ್ ಜಾಸ್ತಿ ಇಷ್ಟಪಡೋಲ್ಲ, ಅಡುಗೆಗೂ ಕೂಡ ಜಾಸ್ತಿ ಆಯಿಲ್ ಇಷ್ಟಪಡಲ್ಲ. ಹೀಗೆ ಹಾಗೆ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ, ಸ್ಮೂತಾಗಿರುತ್ತೆ ಚಪಾತಿ. ಅಂದರೆ ಎಣ್ಣೆ ಇರಲ್ವಲ್ಲ, ಡ್ರೈ ಚಪಾತಿ ಅಂತಾರಲ್ಲ, ಅದೇ ಥರ ಹಾಕ್ಕೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಅದನ್ನು ಹಿಟ್ಟು ಕಲಿಸ್ಬೇಕಾದ್ರೆ ಮಿಕ್ಸ್ ಮಾಡ್ಕೊಂಡು ಒಂದು ಕಾಲು ಗಂಟೆ ಇಲ್ಲಿ ಬಿಟ್ಟು ಬಿಡಬೇಕು, ಅದು ಸ್ಮೂತಾಗಿ ಆಗುತ್ತೆ ಹಿಟ್ಟು. ಅದನ್ನೆಲ್ಲ ನೋಡಿ ಇವಾಗ ಹೆಂಗೆ ಉಬ್ತಾ ಇದೆ ನೋಡಿ, ಇವಾಗ ಹೆಂಗೆ ಪೂರಿ ಉಬ್ದಂಗೆ ಉಬ್ಬುತ್ತೆ ಚೆನ್ನಾಗಿ. ಹೀಗೆ ತಿನ್ನೋಕೆ ಚೆನ್ನಾಗಿದೆ. ಹಾಗಲಕಾಯಿ ಚಪಾತಿ ಪಲ್ಯ ರೆಡಿ.